Ramya madam ಅವ್ರಿಗೆ ಕೆಟ್ಟದಾಗಿ ಕಮೆಂಟ್ಗಳು, ಕೆಟ್ಟ ಬೈಗುಳಗಳು ಇವೆಲ್ಲವನ್ನು ಮಾಡಿ ನೀವು ಕಮೆಂಟ್ಗಳನ್ನ ಮಾಡಿದ್ದೀರಲ್ಲ ಸ್ವಾಮಿ, ಕಮೆಂಟ್ಗಳನ್ನ ಮಾಡಿದ್ದೀರಲ್ವಾ? ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮ ಇರ್ತಾರೆ, ನಿಮ್ಮ ಅಮ್ಮನ್ಗೆ ಹೋಗ್ಬಿಟ್ಟು ಅವ್ರಿಗೆ ಏನ್ ಕೆಟ್ಟದಾಗಿ ಕಮೆಂಟ್ ಮಾಡಿದಿರಿ ನೋಡಿ, ಅದನ್ನ ನಿಮ್ಮ ಅಮ್ಮನ್ಗೆ ಹೇಳಿ. ಏನ್ ಹೇಳ್ತಾರೆ ಒಂದ್ಸಾರಿ ಕೇಳ್ಕೊಬಿಡಿ. ನಿಮ್ಮ ಅಮ್ಮನ್ಗೆ ನೋವಾಗುತ್ತಾ ಅಥವಾ ನಿಮ್ಮ ತಂಗಿಗೋ ಅಥವಾ ನಿಮ್ಮ ಅಕ್ಕನಿಗೋ, ನಿಮ್ಮ ಮನೆ ಹೆಣ್ಮಕ್ಳು ಇರ್ತಾರಲ್ಲ ಅವ್ರಿಗೆ ಹೋಗ್ಬಿಟ್ಟು ಆ ಕೆಟ್ಟ ಕಮೆಂಟ್ಗಳನ್ನ ಬರ್ದಿರ್ತೀರಲ್ಲ ಅದನ್ನ ಹೋಗ್ಬಿಟ್ಟು ಹೇಳಿ. ಅವ್ರು ಏನು ರಿಯಾಕ್ಷನ್ ಮಾಡಿಲ್ಲ ಅಂತ ಅಂದ್ರೆ ಅದು ಕೆಟ್ಟ ಪದ ಅಲ್ಲ ಅಂತ. ಅವರು ರಿಯಾಕ್ಷನ್ ಮಾಡಿ ಕಪಾಳ್ಗೆ ಸರಿಯಾಗಿ ಹೊಡೆದ್ರೆ ಅದು ಕೆಟ್ಟ ಪದ ಅಂತ ಅರ್ಥ ಆಯ್ತಾ? ನಾಚಿಕೆ ಆಗಲ್ವಾ ನಿಮ್ಗೆ? ಆ ಕೆಟ್ಟ ಪದಗಳನ್ನ ಬಳಸಿ ಏನೇನ್ ಆಗ್ತಾ ಇದೆ, ಕೆಟ್ಟ ಪದಗಳನ್ನ ಬಳಸಿದ್ಕೆ ಸಮಾಜದಲ್ಲಿ ಜನ ಯಾವ ರೀತಿ ತಿರುಗಿ ಬೀಳ್ತಾ ಇದಾರೆ ಅನ್ನುವಂತ ಒಂದು ಕಾಮನ್ ಸೆನ್ಸ್ ಇಲ್ವಾ? ಒಂದು ನಾಚಿಕೆ ಆಗಲ್ವಾ ನಿಮ್ಗೆ? ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಎಲ್ರಿಗೂ ನಿಂದನೆ ಮಾಡ್ತೀರಿ ಸೋಷಿಯಲ್ ಮೀಡಿಯಾಗಳಲ್ಲಿ, ನಾಚಿಕೆ ಆಗಲ್ವಾ ನಿಮ್ಗೆ? ನೋಡಿ ಮೇಡಮ್, ರಮ್ಯಾ ಮೇಡಮ್ ಅವರೇ, ನೀವು ಇದಕ್ಕೆ ಏನೋ ಇದ್ ಮಾಡಿದಿರಿ, ನಂಗೆ ತುಂಬಾ ಖುಷಿ ಆಯ್ತು ಮೇಡಮ್, ನಿಜ ತುಂಬಾ ಖುಷಿ ಆಯ್ತು. ಏನು ಅಂತಂದ್ರೆ ನಿಜವಾಗ್ಲೂ ಈ ರೀತಿ ಕೆಟ್ಟದಾಗಿ ಕಮೆಂಟ್ ಮಾಡ್ತಕ್ಕಂಥವ್ರಿಗೆ, ಈ ರೀತಿ ಕೆಟ್ಟದಾಗಿ ಏನು ಒಂದ್ ನಡವಳಿಕೆ ನಡ್ಕೊಳ್ತಾರೋ ಅಂತವ್ರ ವಿರುದ್ಧ ತಿರುಗಿ ನಿಲ್ಬೇಕು. ಅವ್ರು ಯಾರೇ ಆಗಿದ್ರು ಸರಿ, ಆ ಒಂದು ಕೆಲಸವನ್ನ ನೀವು ಮಾಡಿದಿರಿ. ಅದೇ ನೀವು ಒಂದು ತಪ್ಪನ್ನ ಇಲ್ಲಿ ಮಾಡ್ತಾ ಇದ್ದೀರಿ. ಏನಪ್ಪಾ ಅಂತಂದ್ರೆ ಎಲ್ಲರೂ ಡಿಬಾಸ್ ಅಭಿಮಾನಿಗಳೇ, ಕಮೆಂಟ್ ಮಾಡಿರ್ತಕ್ಕಂಥ ಎಲ್ಲರೂ ಡಿಬಾಸ್ ಅಭಿಮಾನಿಗಳೇ ಅಂತಕ್ಕಂಥದ್ದು ಸರಿ ಇಲ್ಲ. ಯಾಕೆಂದ್ರೆ ನಾನು ಹದಿನೈದು ವರ್ಷದಿಂದ ಈ ಸೋಷಿಯಲ್ ಮೀಡಿಯಾದಲ್ಲಿ ಕಳೆ ಕೀಳ್ತಾ ಇದ್ದೀನಿ ಮೇಡಮ್, ಆಯ್ತಾ? ಡಿಬಾಸ್ ಅಂತ ಹಾಕೊಂಡಿರ್ತಾರೆ ಅವರ ಇದು ಇದ್ರಲ್ಲಿ ಡಿಬಾಸ್ ಅಂತ ಬರ್ತಾ ಇರುತ್ತೆ ಅವ್ರ ನೇಮು, ಅಥವಾ ಡಿಬಾಸ್ ಫ್ಯಾನ್ಸ್ ಅಂತ ಬರ್ತಾ ಇರುತ್ತೆ, ದರ್ಶನ್ ಅವರ ಫ್ಯಾನ್ಸ್ ಅಂತ ಬರ್ತಾ ಇರುತ್ತೆ, ಇವೆಲ್ಲ ಬರ್ತಾ ಇರುತ್ತೆ. ಇವೆಲ್ಲ ಹೇಗೆ ಅಂತಂದ್ರೆ ಅವರ ವಿರೋಧಿಗಳಿರ್ತಾರಲ್ವಾ, ಡಿಬಾಸ್ ಅವರು, ಡಿಬಾಸ್ ಅವ್ರ ಕಂಡ್ರೆ ಆಗಲ್ಲ ನೋಡಿ, ಅವರ ವಿರೋಧಿಗಳು ಡಿಬಾಸ್ ಅವರನ್ನ ಹೆಸರನ್ನ ಯೂಸ್ ಮಾಡ್ಕೊಂಡು, ದರ್ಶನ್ ಫ್ಯಾನ್ಸ್ ಅಂತ ನೇಮನ್ನ ಯೂಸ್ ಮಾಡ್ಕೊಂಡು ಕಮೆಂಟ್ ಗಳನ್ನ ಮಾಡೋದು. ಯಾಕೆಂದ್ರೆ ಡಿಬಾಸ್ ಅವ್ರಿಗೆ ಕೆಟ್ಟ ಒಂದು ಅವ್ರಿಗೆ ಏನಾದ್ರೂ ಮಾಡಿ ಅವರನ್ನ ತೇಜವಧ ಮಾಡ್ತಾನೆ ಇರಬೇಕು, ಅವ್ರನ್ನ ಕೆಳಗಡೆ ತಳ್ತಾನೆ ಇರಬೇಕು, ಅವ್ರಿಗೆ ನೋವುಗಳನ್ನ ಉಂಟು ಮಾಡ್ತಾನೆ ಇರಬೇಕು. ಈ ಒಂದು ಕೆಲಸಕ್ಕೆ ಇಂಥ ಅವಿವೇಕ ಅವಿವೇಕಿಗಳು ಇದಾರಲ್ವಾ, ಇಂಥ ಅವಿವೇಕಿಗಳು ಈ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸುಮಾರು ಜನ ನಾನ್ ನೋಡಿರೋ ಪ್ರಕಾರ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಅದಕ್ಕಿಂತ ಅಧಿಕವಾದಂತ ಜನ ಡಿಬಾಸ್ ಅವರ ಹೆಸರನ್ನ ಯೂಸ್ ಮಾಡ್ಕೊಂಡು ಈ ಒಂದು ಕೆಟ್ಟ ಕೆಲಸವನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಎಲ್ಲರೂ ಡಿಬಾಸ್ ಅಭಿಮಾನಿಗಳು ಅಂತ ಹೇಳೋದು ತಪ್ಪಾಗುತ್ತೆ ಮೇಡಮ್. ಯಾಕೆಂದ್ರೆ ನನ್ಗೂ ನಾನು ಹೇಳಿದ್ನಲ್ಲ, ತಪ್ಪಾಗುತ್ತೆ. ಯಾಕೆಂದ್ರೆ ನೀವು ಪಕ್ಕಾ ಡಿಬಾಸ್ ಅಭಿಮಾನಿಗಳಂದ್ರೆ ಯಾರು ಗೊತ್ತಾ? ಡಿಬಾಸ್ ಅವರ ಹೆಸರಲ್ಲಿ ಅವರ ಏರಿಯಾದಲ್ಲಿ ಆ ಏನೋ ಡಿಬಾಸ್ ಫ್ಯಾನ್ಸ್ ಅಂದ್ಬಿಟ್ಟು, ದರ್ಶನ್ ಫ್ಯಾನ್ಸ್ ಅಂದ್ಬಿಟ್ಟು ಒಂದು ಇದನ್ನ ತಗೊಂಡಿರ್ತಾರೆ ಸಂಘವನ್ನ. ಅಲ್ಲಿ ಒಬ್ಬ ಅಧ್ಯಕ್ಷ ಆಗಿರ್ತಾರೆ ಅಥವಾ ಉಪಾಧ್ಯಕ್ಷರಾಗಿರ್ತಾರೆ, ಸಂಘದ ಏನೋ ಸದಸ್ಯರುಗಳಾಗಿರ್ತಾರೆ. ನೋಡಿ, ಇಂಥವರೆಲ್ಲ ಡಿಬಾಸ್ ಅವರ ಅಭಿಮಾನಿಗಳು, ಪಕ್ಕಾ ಅಭಿಮಾನಿಗಳು. ಇವ್ರು ಯಾರು ಕೂಡ ಡಿಬಾಸ್ ಅವರ ವಿರೋಧವಾಗಿ ಅಥವಾ ಯಾರಾದ್ರೂ ಏನಾದ್ರು ಮಾತಾಡ್ಬಿಟ್ರೆ ಡಿ ಬಾಸ್ಗೆ ಅವ್ರು ಯಾರು ಏನು ಮಾತಾಡಲ್ಲ. ಯಾಕೆಂದ್ರೆ ಡಿಬಾಸ್ ಅವ್ರು ಏನೇ ಒಂದು ಮೆಸೇಜ್ ಪಾಸ್ ಮಾಡಿದ್ರೆ ಮಾತ್ರ ಅವರು ಕ್ರಿಯೆ ಮಾಡ್ತಕ್ಕಂಥದ್ದು. ಅಂದ್ರೆ ಡಿಬಾಸ್ ಅವರು ಏನ್ ಹೇಳ್ತಾರೋ ಅದನ್ನ ಮಾತ್ರ ಅವ್ರು ಮಾಡ್ತಾರೆ. ನೋಡ್ರಪ್ಪ, ಅವ್ರಿಗೆ ಸ್ಪಂದಿಸಿ ಅಂದ್ರೆ ಸ್ಪಂದಿಸ್ತಾರೆ, ಸ್ಪಂದಿಸಬೇಡಿ ಅಂದ್ರೆ ಸ್ಪಂದಿಸೋಲ್ಲ. ಆ ರೀತಿ ಪಕ್ಕಾ ಇದಾರೆ ಡಿಬಾಸ್ ಅಭಿಮಾನಿಗಳು. ಸೊ ಮೇಡಮ್, ಆಯ್ತಾ? ನಾನು ಸುಮಾರು ವರ್ಷಗಳಿಂದ ಈ ಇದನ್ನೆಲ್ಲವನ್ನು ಕೂಡ ನೋಡ್ಕೊ ಬಂದ್ಬಿಟ್ಟಿದ್ದೀನಿ. ಹಾಗಾಗಿ ಯಾರ್ಯಾರೋ ಡಿಬಾಸ್ ಅವರ ಹೆಸರುಗಳನ್ನ ಹಾಕೊಂಡು ಕಮೆಂಟ್ಗಳು ಮಾಡ್ಬಿಟ್ರು ಅಂತ ಅಂದ್ರೆ ನೀವು ಎಲ್ಲರೂ ಡಿಬಾಸ್ ಅಭಿಮಾನಿಗಳೇ ಅಂತ ಹೇಳೋದು ತಪ್ಪಾಗುತ್ತೆ. ಆದ್ರೆ ನಿಮ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡಿದಾರಲ್ಲ ಅವ್ರೆಲ್ಲರೂ ನೀವು ಕರೆಕ್ಟಾಗಿ ಹೇಳಿದೀರಾ ಮೇಡಮ್, ನೀವು ಕರೆಕ್ಟಾಗಿ ಹೇಳಿದೀರಾ. ಆಕ್ಚುಲಿ ಸೈಬರ್ ಕ್ರೈಮಿಗೆ ತಗೊಂಡೋಗ್ಬಿಟ್ಟು ಕೊಟ್ಬಿಟ್ಟು ಅವ್ರನ್ನೆಲ್ಲ ಕರ್ಸ್ಬಿಟ್ಟು ಎಫ್ ಐ ಆರ್ ಮಾಡಿಸ್ತೀನಿ ಅಂತ ಹೇಳಿದಿರಿ. ಅದು ಬಹಳ ಅದ್ಭುತವಾದ ಕೆಲಸ. ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ಅವಿವೇಕಿನೂ ಕೂಡ ಒಬ್ಬ ಗಂಡು ಮಗನಿಗೆ ಆಗಿರ್ಲಿ, ಒಬ್ಬ ಹೆಣ್ಮಗಳಿಗೆ ಆಗಿರ್ಲಿ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡಬಾರ್ದು, ಅವಿವೇಕತನವನ್ನ ಮಾಡಬಾರ್ದು. ಬಹಳ ಅದ್ಭುತವಾದ ಕೆಲಸ ಮೇಡಮ್, ಮಾಡಿ. ಆಮೇಲೆ ಆ ಇನ್ನೊಂದೇನಪ್ಪಾ ಅಂತಂದ್ರೆ ಇತ್ತೀಚೆಗೆ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆಗ್ಬಿಟ್ಟೈತೆ. ಅದೇನಪ್ಪಾ ಅಂತಂದ್ರೆ ಡಿಬಾಸ್ ಅವರ ಹೆಸರು ಬಂದ್ರೆ ಸಾಕು, ಎಲ್ಲಾ ಮಾಧ್ಯಮಗಳಲ್ಲೂ ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ವಿಡಿಯೋಗಳನ್ನ ಮಾಡ್ತಾರೆ. ಅಲ್ಲ, ನಾನು ಒಂದ್ ಮಾತನ್ನ ಕೇಳ್ತೀನಿ ನಿಮ್ಗೆ, ಸೌಜನ್ಯ ಕೇಸು ಅದಾಗಿರ್ಬಹುದು, ಇವಾಗ ಏನೋ ಆ ಇದು ಧರ್ಮಸ್ಥಳದಲ್ಲಿ ಹೆಣವನ್ನ ಮೇಲೆತ್ತೀನಿ ಅಂತ ಒಬ್ಬ ವ್ಯಕ್ತಿ ಬಂದ, ಆಯ್ತಾ? ಯಾಕೆ ಯಾಕೆ ಮೀಡಿಯಾಗಳು ಹೆಂಗೆ ಅಂತಂದ್ರೆ ಯಾವಾಗ್ಲೂ ವಿಷಯನೇ ತಗೊಂಡಿಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಕೊನೆ ಗಳಿಗೆಯಲ್ಲಿ ಬರ್ತಾರೆ. ಕೊನೆ ಗಳಿಗೆಯಲ್ಲಿ ಯಾವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಮಟ್ಟದ ಸದ್ದಾಗುತ್ತೋ ಅವಾಗ ಕೊನೆ ಗಳಿಗೆಯಲ್ಲಿ ಬರ್ತೀರಾ. ಆದ್ರೆ ಡಿಬಾಸ್ ಅವ್ರ ವಿಷಯದಲ್ಲಿ ನೀವು ಆ ರೀತಿ ಅಲ್ವೇ, ಆ ರೀತಿ ಅಲ್ವೇ ಅಲ್ಲ ನೀವು, ಆಯ್ತಾ? ರಮ್ಯಾ ಈ ರೀತಿ ಪೋಸ್ಟ್ ಹಾಕಿದ್ರು, ರಕ್ಷಿತ್ ಅವರೇ ಇದಕ್ಕೆ ನೀವೇನ್ ಪೋಸ್ಟ್ ಹಾಕ್ತೀರಿ? ಏಯ್ ರಕ್ಷಿತ್ ಅವ್ರು ಹಿಂಗ ಹಾಕ್ಬಿಟ್ರು, ಅವ್ರಿಗೆ ಅವ್ರಿಗೆ ಟಾ ಇದ್ ಮಾಡಿದ್ರ, ಟಾಂಗ್ ಕೊಟ್ರ. ಯದುವೀರವರು ಏನ್ ಹೇಳಿದ್ರು ರಮ್ಯಾ ಅವರ ಬಗ್ಗೆ? ಇನ್ನೊಬ್ರು ಯಾರೋ ಇನ್ನೊಬ್ರು ಫ್ಯಾನ್ಸು ಅಥವಾ ಇನ್ನೊಬ್ಬ ಯಾರೋ ಒಬ್ಬ ಮೇನ್ ವ್ಯಕ್ತಿ, ಇವ್ರೆಲ್ರಿಗೂ ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ? ದರ್ಶನ್ ಅವರ ವಿಚಾರದಲ್ಲಿ ನಿಮ್ಗೆ ಇರ್ತಕ್ಕಂಥ ಆಸಕ್ತಿ ಯಾಕೆ? ಹಾ ಯಾಕೆ ಸೌಜನ್ಯ ವಿಷಯದಲ್ಲಿ ಇಲ್ಲ ನಿಮ್ಗೆ? ಮೀಡಿಯಾದವರೇ, ದರ್ಶನ್ ಅವರು ನಿಮಗೆ ಅನ್ನದಾತರೇ, ಅನ್ನದಾತರು. ಶಭಾಸ್, ಮೀಡಿಯಾ ಎಲ್ಲಿವರೆಗೂ ಬಂದು ತಲುಪಿದೆ ನೋಡಿ. ಹೌದೌದೌದು, ನಿಮ್ಗೂ ಬಹಳ ಕಷ್ಟಗಳಿದೆ, ಕಷ್ಟಗಳಿದೆ. ಮೀಡಿಯಾದವ್ರಿಗೆ ಕಷ್ಟಗಳಿಲ್ಲ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ಒಂದು ವಿಷಯನ, ಚಿಕ್ಕ ಚಿಕ್ಕ ವಿಷಯಗಳನ್ನ ಕೆದಕಿ ಕೆದಕಿ ಗಾಯ ಮಾಡಿ ಒಬ್ಬ ವ್ಯಕ್ತಿ ಇರ್ತಾರಲ್ವಾ, ಅವ್ರನ್ನ ಅಲ್ಲಿ ಕುಣಿಕೆಗೆ ಬೀಳ್ಬೇಕು ಅವ್ರಿಗೆ, ಅಲ್ಲಿವರೆಗೂ ತಕೊಂಡೋಗಿ ತಾವು ಬದುಕ್ ತಾವು ಬದುಕ್ತೀವಿ ಅಂತ ಅನ್ಕೋತೀರಲ್ವಾ, ಅದು ಆ ಮುಟ್ಟಾಳತನ ಕಮ್ಮಿ ಆಗ್ಬೇಕು. ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೊಂಡಿರ್ತೀನಿ. ಎಸ್, ಹಾಗೆ ಇನ್ನೊಂದು, ದರ್ಶನ್ ಅವರು ಆ ಕೊಲೆ ಮಾಡೇ ಬಿಟ್ಟಿದ್ದಾರೆ, ಹಾಗೆ ಹೀಗೆ ಈ ರೀತಿಯಾದ ಏನು ರಾಜಾರೋಷವಾಗಿ ಎಲ್ಲರೂ ಹೇಳ್ತೀರಾ. ರಮ್ಯಾ ಮೇಡಮ್ ಕೂಡ ಹೇಳ್ತಾರೆ ಇದನ್ನ, ಬೇರೆಯವರು ಕೂಡ ಹೇಳ್ತಾರೆ. ಇನ್ನು ಕೋರ್ಟಲ್ಲಿ ದರ್ಶನ್ ಅವರು ಈ ಒಂದು ಕೇಸಲ್ಲಿ ಭಾಗಿಯಾಗಿದ್ದಾರಾ, ಅವರು ಕೊಲೆ ಮಾಡಿದ್ದಾರಾ, ಅವರು ಕೊಲೆಗಡುಕರ ಅನ್ನೋದು ಇನ್ನೂ ಪ್ರೂವ್ ಆಗಿಲ್ಲ ಸ್ವಾಮಿ, ಇನ್ನೂ ಪ್ರೂವ್ ಆಗಿಲ್ಲ. ಯಾಕೆ ಒಬ್ಬ ಒಬ್ಬ ದೊಡ್ಡ ನಟ ಅವನು ಇವಾಗ ಆಗ್ಲೇ ಸಾಕಷ್ಟು ನೊಂದೋಗ್ಬಿಟ್ಟಿದ್ದಾರೆ, ಆಯ್ತಾ, ನೊಂದೋಗ್ಬಿಟ್ಟಿದ್ದಾರೆ. ಯಾಕೆ ಮತ್ತೆ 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 ಅವ್ರನ್ನೇ ಕೆದಕ್ತೀರಾ?
ನಿಮ್ಗೆ ಮೈಲೇಜ್ ಇಲ್ವಾ? ಮೈಲೇಜ್ ಇಲ್ಲ ಅಂದಾಗೆಲ್ಲ ದರ್ಶನ್ ಅವ್ರನ್ನ ಇಟ್ಕೊಬಿಡೋದು. ಯಾರೇ ಆಗ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ದರ್ಶನ್ ಅವ್ರ ಹೆಸರನ್ನ ತಗೋಬಿಟ್ರೆ, ದರ್ಶನ್ ಅವ್ರಿಗೆ ಏನೋ ಒಂದು ಚಿಕ್ಕದು ಬಂದ್ಬಿಟ್ರೆ, ದೊಡ್ಡದ ಕೆರೆದು ಬಿಟ್ರೆ ಮೈಲೇಜ್ ಬಂದ್ಬಿಡುತ್ತೆ ನಿಮ್ಗೆ, ನಿಮ್ಗೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಹೇಳಿದ್ನಲ್ಲ ಅವಾಗ್ಲೇ, ಇನ್ನೊಬ್ಬರನ್ನ ಕುಣಿಕೆಗೆ ಹಾಕ್ಬಿಟ್ಟು ತಾವು ಸಂಪಾದನೆ ಮಾಡ್ಕೊಳ್ಳೋದಲ್ಲ. ಆ ರೀತಿಯ ನೀಚ ಬುದ್ಧಿಯಿಂದ ಹೊರ ಬನ್ನಿ, ಆ ರೀತಿ ನೀಚ ಮೆಂಟಾಲಿಟಿಯಿಂದ ಹೊರ ಬನ್ನಿ. ಅದು ಬೇಕಾಗಿರತಕ್ಕಂಥದ್ದು ಕರ್ನಾಟಕದ ಮಾಧ್ಯಮಗಳಿಗೆ ಅಥವಾ ಕರ್ನಾಟಕದಲ್ಲಿ ಇರತಕ್ಕಂಥ ದೊಡ್ಡ ದೊಡ್ಡ ಅವಾಗ ಅವಾಗ ಸದ್ದು ಮಾಡ್ತಾ ಇರ್ತಾರಲ್ಲ ಅವ್ರುಗಳಿಗೆ ನಾನು ಹೇಳ್ತಕ್ಕಂಥದ್ದು. ಆದ್ರೆ ನಾನು ಖಂಡಿಸ್ತೇನೆ, ಒಬ್ಬ ವ್ಯಕ್ತಿಯನ್ನ ತೇಜೋವಧೆ ಮಾಡ್ತಕ್ಕಂಥದ್ದು, ಕೆಟ್ಟ ಕಮೆಂಟ್ಗಳನ್ನ ಹಾಕ್ತಕ್ಕಂಥದ್ದು, ಒಬ್ಬ ಹೆಣ್ಣು ಮಗಳಿಗೆ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನು ಕೂಡ ನಾನು ನಿಜವಾಗ್ಲೂ ಇಂಥವರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಅವಾಗಲೇ ಅದು ಕರ್ನಾಟಕದಲ್ಲಿ ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಈ ಈ ನಡುವೆ ಸದ್ದಾಗ್ತಾ ಇದೆ. ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಇನ್ನೂ ಸದ್ದಾಗಬೇಕು. ಈ ರೀತಿ ಕಮೆಂಟ್ಗಳು ಮಾಡ್ತಕ್ಕಂಥವ್ರಿಗೆ, ಹೆಣ್ಣು ಮಕ್ಕಳನ್ನ ಸ್ಪೆಷಲ್ ಹೆಣ್ಣು ಮಕ್ಕಳಿಗೆ ನಿಂದಿಸ್ತಕ್ಕಂಥವ್ರಿಗೆ ಶಿಕ್ಷೆ ಆಗ್ಬೇಕು. ಈ ರೀತಿಯಾದ ಒಂದು ಕಾನೂನೇ ಬರಬೇಕು. ಅವಾಗ ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ಪರವಾಗಿಲ್ಲಪ್ಪ, ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ಅನ್ಕೋತೀವಲ್ವಾ, ಆ ಒಳ್ಳೆ ದಿನಗಳು ಬರೋಕ್ ಸಾಧ್ಯ ಆಗುತ್ತೆ. ಆಯ್ತಾ? ಡಿಬಾಸ್ ಅವರು ಅಂದ ತಕ್ಷಣ ನೀವು ಬರ್ತೀರಾ ಎಲ್ರೂನು. ಅದೇ ವಿಷಯ, ಅದೇ ಬೇರೆಯವರು ಬೇರೆ ನಡೆದಾಗ, ಬೇರೆ ಎಲ್ಲರೂ ಅನ್ಯಾಯ ಆದಾಗ ಅವಾಗ್ಲೂ ಕೂಡ ದನಿ ಎತ್ತಬೇಕು. ಅವಾಗ್ಲೇ ಕರ್ನಾಟಕದಲ್ಲಿ ನ್ಯಾಯ ನೀತಿ ಉಳ್ಕೊಳ್ತಕ್ಕಂಥದ್ದು. ಇಲ್ಲ ಅಂತ ಅಂದ್ರೆ ಆಯ್ತಾ, ಹೇಗಾಗಿದೆ ಕರ್ನಾಟಕ, ಅದಕ್ಕಿಂತ ಅಧ್ವಾನ ಆಗ್ಬಿಡುತ್ತೆ. ಏನೇ ಆದಾಗ್ಲೂ ದನಿ ಎತ್ತಿ ಕರ್ನಾಟಕದಲ್ಲಿ ಅವತ್ತು ನೀವು ದೊಡ್ಡವರು ಅಂತ ಅನಿಸ್ಕತ್ತೀರಾ. ಅಷ್ಟೇ ಕೇಳ್ಕೊಳ್ತಕ್ಕಂಥದ್ದು ನಾನು.